ಅವನಿಗೆ ಬಹಳ ದುಃಖ ಆಗತ್ತೆ. ಅರ್ಜುನೋ ದುಃಖ ಸಂತಪ್ತಃ ಸೌರೀಡಮಿದಮಬ್ರವೀತ್. ಹೇಗೆ ಯುದ್ಧ ಮಾಡಲಿ ಅವನ ಜೊತೆಗೆ? ಅವನು ಹಿರಿಯವ, ಆ ಗುರು ಕೂಡ ಹೌದು, ನಮ್ಮ ವಂಶದಲ್ಲೇ ಹಿರಿಯವ, ಬಹಳ ವಿವೇಕಿ, ಮೇಧಾವಿ. ನಾನು ಬಾಲ್ಯದಲ್ಲಿ ಆಟ ಆಡ್ತಾ ಧೂಳಲ್ಲೆಲ್ಲ ಬಿದ್ದು ಮೈಯೆಲ್ಲ ಧೂಳು ಮಾಡಿಕೊಂಡು ಹೋಗಿ ಅವನ ಅವನ ಮೇಲೆ ಏರ್ತಿದ್ದೆ. ನನ್ನ ಮೈ ಧೂಳೆಲ್ಲ ಅವನಿಗಾಗ್ತಾ ಇತ್ತು. ಹಾಗೆ ಅವನ ಜೊತೆಗೆ ಬೆಳೆದಿದ್ದು ನಾನು. ಕ್ಷತ್ರಿಯರು ಹೀಗೇ ಬದುಕಬೇಕು ಅಂತ, ಅವ್ರು ಯುದ್ಧ ಮಾಡಬೇಕು, ಅವರು ಪ್ರಜೆಗಳನ್ನು ರಕ್ಷಿಸಬೇಕು ಮತ್ತು ಅವರು ಯಜ್ಞ ಮಾಡಬೇಕು. ಇದು ಮೂರು ಕ್ಷತ್ರಿಯರ ಧರ್ಮ, ಅದನ್ನು ಅವರು ಬಿಡುವಂತಿಲ್ಲ.
ಹ್ಮ್ ಕರೆಕ್ಟ್.
ಒಂದು ತಪ್ಪು ಮಾಡಿದಾಗ ತಪ್ಪು ಮಾಡಿದವ, ತಪ್ಪು ಮಾಡಿಸಿದವ, ತಪ್ಪು ಮಾಡಲು ಪ್ರೇರಣೆ ಆದವ, ತಪ್ಪು ನಡೀತಾ ಇದ್ದಾಗ ನಿಂತು ನೋಡಿದವ, ಇವರೆಲ್ಲ ಅಪರಾಧಿಗಳು ಅಂತಲೇ ಶಾಸ್ತ್ರಗಳು ಹೇಳ್ತವೆ.
ಹ್ಮ್ ಹ್ಮ್
ಕಾನೂನಲ್ಲೂ ಅಂಥದ್ದಿದೆ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಮಹಾಭಾರತ ಯುದ್ಧದಲ್ಲಿದ್ದೀವಿ. ಒಂಬತ್ತನೇ ದಿನದ ಯುದ್ಧ ಪೂರ್ಣಗೊಂಡಿದೆ. pandavas ರ ಪಾಳ್ಯದಲ್ಲಿ ಮಾತುಕತೆ ನಡೆದು ಭೀಷ್ಮನನ್ನು ಕೊಲ್ಲೋದು ಹೇಗೆ ಅಂತ ಯೋಚನೆ ಮಾಡಿ ಭೀಷ್ಮನನ್ನೇ ಕೇಳೋಣ ಅಂತ ಹೇಳಿ ಎಲ್ಲರೂ ಸೇರಿ ಕೃಷ್ಣ ಸಮೇತ ಎಲ್ಲರೂ ಕೃಷ್ಣ ಭೀಷ್ಮನ ಹತ್ರ ಬಂದು ಮಾತಾಡಿದ್ದನ್ನು ಕಳೆದ ಸಂಚಿಕೆಯಲ್ಲಿ ನೋಡಿದ್ವಿ. ಮತ್ತು ಭೀಷ್ಮ ತನ್ನ ಸಾವಿನ ರಹಸ್ಯವನ್ನ ಅಥವಾ ತನ್ನ ಸಾವು ಹೇಗಾಗಬೇಕು, ಹೇಗಾಗ್ ಹೇಗೆ ಸಾಧ್ಯ ಅನ್ನೋದನ್ನ ಹೇಳಿರೋದನ್ನು ಕೂಡ ನೋಡಿದ್ವಿ. ಮತ್ತು ಅರ್ಜುನನಿಂದ ಮಾತ್ರ ಸಾಧ್ಯ ಅನ್ನೋ ಮಾತನ್ನು ಕೂಡ ಕಳೆದ ಸಂಚಿಕೆಯಲ್ಲಿ ನೋಡಿದ್ವಿ. ಸರ್,
ಭೀಷ್ಮ ಹೀಗೆ ಹೇಳಿದಾಗ ಎಲ್ಲರೂ ಮೌನಿಗಳಾಗ್ತಾರೆ. ಆ ವಾಸ್ತವವಾಗಿ ಸಂವಾದ ಬೆಳೆಯೋದಿಲ್ಲ. ಅದಕ್ಕೆ ಯುಧಿಷ್ಠಿರನೋ ಅರ್ಜುನನೋ ಕೃಷ್ಣನೋ ಯಾರೋ ಮಾತಾಡ್ಬೇಕಲ್ಲ, ಯಾರಿಗೂ ಏನು ಮಾತಾಡಬೇಕು ಅಂತಲೇ ಅನ್ಸೋದಿಲ್ಲ. ಏನು ಮಾತಾಡೋದು, ಹೇಗೆ ಮಾತಾಡೋದು ಅನ್ನೋದೇನೆ ಅಂತ.
ನಿಜ ನಿಜ ನಿಜ.
ಯಾಕೆಂದರೆ ಇಷ್ಟು ಹೋಗಿ ಕೇಳಿದ್ದೇ ದೊಡ್ಡ ಕಷ್ಟದ ವಿಷಯ ಅದು. ಅನಿವಾರ್ಯ ಕೇಳಬೇಕಾಯ್ತು, ಕೇಳಿದ್ರು ಅನ್ನೋ ಥರ. ಅವನು ಕೊಂದ್ಬಿಡಿ ನನ್ನ, ಎಷ್ಟು ಬೇಗ ಸಾಧ್ಯ ಆಗುತ್ತೋ ಅಷ್ಟು ಬೇಗ ಅಂತ ಹೇಳಿದಾಗ ಹಾಗೆ ಬಂದ್ಬಿಡ್ತಾರೆ. ಸುಮ್ಮನೆ ಅವನು ಒಪ್ಪಿಗೆ ತಗೊಂಡು ಅವನಿಗೆ ನಮಸ್ಕಾರ ಮಾಡಿ ಹಿಂದಿರುಗಿ ಬಂದ್ಬಿಡ್ತಾರೆ.
ಹ್ಮ್ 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 ಅಲ್ಲಿ ಏನು ಹೇಳಿದ್ರು ಅದು ಅದು ಏನು ಹೇಳಿ ನಾಟಕ ಸುಮ್ಮನೆ ಅನ್ಸುತ್ತೆ.
ನಾಟಕೀಯ ಅನ್ಸುತ್ತೆ, ಸುಮ್ಮನೆ ಅನ್ಸುತ್ತೆ ಬಿಟ್ರೆ.
ಹೌದು ಹೌದು ಹೌದು.
ಹಾಂ, ಅದಂದ್ರೆ ನೀನು ಕೊಲ್ಬೇಕು ಅಂತಿರ್ಲಿಲ್ಲ ಅನಿವಾರ್ಯ, ಹಿಂಗೆಲ್ಲ ಮಾತಾಡಿದ್ರೆ ಏನು ಪ್ರಯೋಜನ ಇಲ್ಲ ಅದು, ಅಲ್ವಾ?
ಹ್ಮ್ ಕರೆಕ್ಟ್. ಹೌದು ಹೌದು
ನಿನ್ನ ಬಗ್ಗೆ ಅಷ್ಟು ಪ್ರೀತಿ ಇದೆ, ಹಂಗೆ ಹಿಂಗೆ ಅವೆಲ್ಲ ಸುಮ್ಮನೆ ವೇಸ್ಟ್ ಮಾತುಕತೆ ಆಗತ್ತವು.
ಹೌದು ಹೌದು. ಅರ್ಜುನ ಮಾತಾಡ್ಬೋದು ಅಂದ್ರೆ ನೋಡಿ, ಅರ್ಜುನಿಗೆ ಅವಕಾಶ ಇತ್ತು, ಬಟ್ ಅವನು ಮಾತಾಡಿಲ್ಲ ಇಲ್ಲಿ.
ಇಲ್ಲ, ಅವನಲ್ಲಿ ಮಾತಾಡಿಲ್ಲ, ಅವ್ನು ಮಾತಾಡ್ತಾನೆ, ಈ ಕಡೆ ಬಂದು ಮಾತಾಡ್ತಾನೆ ಅವನು.
ಹ್ಮ್ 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 ಹ್ಮ್
ಅಂದರೆ ಅಲ್ಲಿ ಆ ಅನಿವಾರ್ಯತೆ ಗೊತ್ತಿದೆ ಅವನಿಗೆ. ಅಲ್ಲಿ ಮಾತಾಡಿದ್ರಿಂದ ಏನು ಪ್ರಯೋಜನ ಇಲ್ಲ. ಈಗ ಮಾತಾಡಿದ್ರೆ ಏನು ಹೇಳ್ತಾನೆ ಭೀಷ್ಮ, ಇಲ್ಲ ಹಂಗೆ ಮಾಡಬೇಡ ಕೊಲ್ಲು ಅಂತ ಹೇಳ್ತಾನೆ.
ಹ್ಮ್ ಹ್ಮ್
ಆಯ್ತು ಅಂತ ಅವನೇನು ತಪ್ಸ್ಕೊಂಡು ಹೋಗಲ್ವಲ್ಲ ಅಲ್ಲಿ.
ಕರೆಕ್ಟ್.
ಹಠ ಹಿಡಿದು ನಾನು ಮಾಡೋದೇ ಇಲ್ಲ ಅಂತ ಹೇಳೋದಕ್ಕೆ ಬರದೇ ಇರೋ ಪರಿಸ್ಥಿತಿ ಇದೆ.
ಹ್ಮ್ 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 ಹ್ಮ್
ಧರ್ಮ ಸಂಕಟನೆ. ಧರ್ಮ ಸಂಕಟ ಅಂದ್ರೆ ಹಂಗೇನೆ ಅದು ಅಂತ ಮಾಡುವ ಅನಿವಾರ್ಯತೆ ಇರುತ್ತೆ, ಆದ್ರೆ ಮಾಡೋಕ್ಕಾಗಲ್ಲ ಅನ್ನೋ ಥರ ಇರೋದೇ ಧರ್ಮ ಸಂಕಟ ಅಂತ.
ಹ್ಮ್
ಬ ಅವನಿಗೆ ಬಹಳ ದುಃಖ ಆಗತ್ತೆ. ಅರ್ಜುನೋ ದುಃಖ ಸಂತಪ್ತಃ ಸೌರೀಡಮಿದಮಬ್ರವೀತ್. ಬಹಳ ದುಃಖ ಆಗತ್ತೆ, ನಾಚಿಕೆನೂ ಆಗತ್ತೆ ಅವನಿಗೆ. ಎಂಥ ಕೆಲಸ ಅಂತಂದ್ರೆ ನಾಚಿಕೆಗೇಡಿನ ಕೆಲಸ ಅಂತ ಹೇಳ್ತೀವಲ್ಲ, ಹಾಗೆ ಫೀಲ್ ಆಗತ್ತೆ ಅವನಿಗೆ.
ಹ್ಮ್ ಹ್ಮ್ ಹ್ಮ್
ಅವನು ಕೃಷ್ಣನಿಗೆ ಹೇಳ್ತಾನೆ, ಆ ಗುರುಣಾ ಕುಲವೃದ್ಧೇನ ಕೃತಪ್ರಜ್ಞೇನ ಧೀಮತ ಪಿತಾಮಹೇನ ಸಂಗ್ರಾಮೇ ಕಥಂ ಯೋತ್ಸ್ಯಾಮಿ ಮಾಧವ. ಹೇಗೆ ಯುದ್ಧ ಮಾಡಲಿ ಅವನ ಜೊತೆಗೆ?
ಹ್ಮ್ ಹ್ಮ್
ಅವನು ಹಿರಿಯವ, ಆ ಗುರು ಕೂಡ ಹೌದು, ನಮ್ಮ ವಂಶದಲ್ಲೇ ಹಿರಿಯವ, ಬಹಳ ವಿವೇಕಿ, ಮೇಧಾವಿ, ಅಜ್ಜ.
ಹ್ಮ್ ಹ್ಮ್
ಇಂಥವನ ಜೊತೆಗೆ ಹೇಗೆ ಯುದ್ಧ ಮಾಡಲಿ?
ಹ್ಮ್ ಹ್ಮ್
ನಾನು ಬಾಲ್ಯದಲ್ಲಿ ಆಟ ಆಡ್ತಾ ಧೂಳಲ್ಲೆಲ್ಲ ಬಿದ್ದು ಮೈಯೆಲ್ಲ ಧೂಳು ಮಾಡಿಕೊಂಡು ಹೋಗಿ ಅವನ ಅವನ ಮೇಲೆ ಏರ್ತಿದ್ದೆ. ನನ್ನ ಮೈ ಧೂಳೆಲ್ಲ ಅವನಿಗೆ ಆಗ್ತಾ ಇತ್ತು. ಹಾಗೆ ಅವನ ಜೊತೆಗೆ ಬೆಳೆದಿದ್ದು ನಾನು. ಅಂದರೆ ತಂದೆ ಇಲ್ಲದೇ ಇದ್ದಾಗ ಅವನಿಗೆ ಅಂಟುಕೊಂಡಿದ್ರು ಇವರು. ಅದರಲ್ಲೂ ಅರ್ಜುನ ಭೀಷ್ಮನಿಗೆ ಬಹಳ ಅಂಟುಕೊಂಡಿದ್ದ ಬಾಲ್ಯದಲ್ಲಿ.
ಹ್ಮ್ ಹ್ಮ್ ಅದು ಎಷ್ಟು ಚೆನ್ನಾಗಿದೆ ಅಲ್ವಾ? ಧೂಳೆಲ್ಲ ಮಾಡ್ಕೊಂಡು ಮಕ್ಕಳು ಬಂದು ತಂದೆ ಮೇಲೋ ತಾಯಿ ಮೇಲೋ ಅಜ್ಜನ ಮೇಲೋ ಬೀಳ್ತಾ ಹೋಗಕ್ಕೆ ಏನು ಗೊತ್ತಿರುತ್ತೆ?
ಹೌದು,
ಎಷ್ಟು ಅದು ಅದು ಎಷ್ಟು ಅದ್ರ ಹಿಂದೆ ಒಂದು ಆತ್ಮೀಯತೆ, ಎಷ್ಟೊಂದು ಟೇಕನ್ ಫಾರ್ ಗ್ರಾಂಟೆಡ್ ಇದೆ ಅದರಲ್ಲಿ.
ಹಾ, ಹ್ಮ್, ಹೌದು.
ಅಂದರೆ ನಮ್ಮವರು ಅಂತ ಹೇಳಿ ಒಂದಿರುತ್ತಲ್ಲ.
ಹ್ಮ್. ಪಾಂಸುರೂಷಿತ ಗಾತ್ರೇಣ ಮಹಾತ್ಮ ಪರುಷೀಕೃತ ಅಂತ. ಅಂದ್ರೆ ನನ್ನ ಮೈಯ ಧೂಳಿನಿಂದ ಅವನ ಮೈಯನ್ನ ಕೊಳೆ ಮಾಡಿದ್ದೆ ನಾನು ಅಂತ.
ಹ್ಮ್ ಹ್ಮ್ ಓಕೆ. ಹ್ಮ್
ಅವನ ತೊಡೆ ಮೇಲೆ ಹತ್ತು ಕುಳಿತುಕೊಂಡು ಅಪ್ಪ ಅಪ್ಪ ಅಂತ ಕರಿತಾ ಇದ್ದೆ ನಾನು. ತಾತೇತ್ಯವೋಚಂ ಪಿತುಃ ಪಿತರಂ ಅಂತ, ನನ್ನ ತಂದೆಯ ತಂದೆ ಅವನು. ಅವನನ್ನು ನಾನು ಅಪ್ಪ ಅಂತ ಕರಿತಾ ಇದ್ದೆ. ಅವನು ನಗ್ತಾ ಹೇಳ್ತಿದ್ದ, ನಾನು ನಿನ್ನಪ್ಪ ಅಲ್ಲ, ನಿನ್ನ ಅಪ್ಪನಿಗೆ ಅಪ್ಪ ನಾನು ಅಂತ ಹೇಳ್ತಾ ಇದ್ದ ಅವನು. ಅಂಥವನನ್ನ ಕೊಲ್ಬೇಕಲ್ಲ ನಾನೀಗ ಅಂತ.
ಹ್ಮ್ ಹ್ಮ್
ಸವಧ್ಯ ಕಥಮ್ಮಯ, ಹೇಗೆ ಕೊಲ್ಲಿ ಅವನನ್ನ, ಅಂಥವನನ್ನು ಹೇಗೆ ಕೊಲ್ಲಿ ಅಂತ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅರ್ಜುನನಿಗೆ ಆ ಬಾಲ್ಯದಲ್ಲಿ ಅವನೇ ತಂದೆ ಅಂತ ಅನ್ಸಿಬಿಟ್ಟಿತ್ತು ಅಂತ. ಈ ತಂದೆ ಅಂತ ಅನ್ಸಿತ್ತು ಅನ್ನುವಾಗ ಯೋಚನೆ ಮಾಡ್ಬೇಕಾದ್ರೆ ಇನ್ನೊಂದು ಅಂಶ ಏನಿದೆ ಅಂದರೆ, ತುಂಬ ಚಿಕ್ಕ ವಯಸ್ಸಲ್ಲಿ ತಂದೆಯನ್ನ ನೋಡದ ಆ ಅವಧಿ ಅಲ್ಲ. ಈಗ ಕೆಲವು ಮಕ್ಕಳು ಅವರಿಗೆ ಬುದ್ಧಿ ಬರೋದ್ಕಿಂತಲೇ ತಂದೆ ಸತ್ತೋಗ್ಬಿಟ್ರೆ ಅಜ್ಜನನ್ನೋ ಇನ್ಯಾರನ್ನೋ ಅಪ್ಪ ಅಂತ ಅನ್ಕೊಳ್ಳೋದಲ್ಲ.
ಹ್ಮ್
ಇವನಿಗೆ ಅರ್ಜುನನಿಗೆ ಹತ್ತು ವರ್ಷನ ಏನೋ ಆಗಿತ್ತು ಬರುವಾಗ, ಇವನಿಗೆ ಹದಿನಾಲ್ಕು ವರ್ಷದ ಹತ್ರ ಆಗಿತ್ತು ಅಂತ ಅನ್ಸತ್ತೆ ಧರ್ಮರಾಜನಿಗೆ. ಹಾಗಾಗಿ ಇವನಿಗೊಂದು ಹನ್ನೊಂದು ಹನ್ನೆರಡು ವರ್ಷ ಅಂತೂ ಆಗಿರತ್ತೆ ಹ್ಮ್ ಅರ್ಜುನನಿಗೆ.
ಹ್ಮ್ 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 ಹ್ಮ್
ಅಂದ್ರೆ ತಂದೆಯ ನೋಡಿದ್ದ ಅವನು, ತಂದೆಯ ಒಡನಾಟ ಸಿಕ್ಕಿತ್ತು ಅವನಿಗೆ.
ಹ್ಮ್
ಆದರೂ ಭೀಷ್ಮನನ್ನ ನೋಡಿದ ಮೇಲೆ ಅವನಿಗೆ ಅಪ್ಪ ಅಂತಲೇ ಕರಿಬೇಕು ಅನ್ನಿಸ್ತು ಅಂತ ಅಂದ್ರೆ, ಹಾಗೆ ಅನ್ನಿಸುವಷ್ಟು ಭೀಷ್ಮ ಅವನಿಗೆ ತಂದೆ ಸ್ಥಾನವನ್ನು ತುಂಬಿದ್ದ ಅಂತ.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್
ಕಾಮಂ ಮಧ್ಯತು ಮೇ ಸೈನ್ಯಂ ನಾಹಂ ಯೋತ್ಸ್ಯೆ ಮಹಾತ್ಮನ ಜಯೋ ವಾಸ್ತು ವಧೋ ವಾಮೆ ಕಥಂ ವಾ ಕೃಷ್ಣ ಮನ್ಯಸೆ ಅಂತ. ಆಗೋದೇ ಇಲ್ಲ ನನಗೆ, ಇದು ಸಾಧ್ಯವೇ ಇಲ್ಲ, ನನ್ನನ್ನೇ ಕೊಂದಾಕ್ಲಿ ಬೇಕಿದ್ರೆ ನನಗೆ ಇದನ್ನು ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಕೃಷ್ಣ.
ಓ
ಆ ಗೆಲುವು ಸಿಗತ್ತೋ ಸಾವು
ಹ್ಮ್ ಹ್ಮ್
ಹೀಗನ್ಸತ್ತೆ ನನಗೆ ಅಂತ ಹೇಳ್ತಾನೆ ಮತ್ತು ಕೃಷ್ಣನಿಗೆ ಅಂತ.
ಇದು ಎಲ್ಲಿ ಬಂದು ಮಾತುಕತೆ ನಡೆದು ಮತ್ತೆ ವಾಪಸ್ ಹ್ಮ್ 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 ಹ್ಮ್
ವಾಪಸ್ ಬಂದಮೇಲೆ ಕೃಷ್ಣನ ಜೊತೆಗೆ ಒಂದು ಮಾತಾಡೋದು. ಈ ಕೃಷ್ಣನ ಪರಿಸ್ಥಿತಿ ಅಂತೂ ಅದು ಎಷ್ಟು ಸಲ ಅವನು ಅವನನ್ನು ತಳ್ಳಬೇಕು ಅಂತ, ಅಂದರೆ ಅರ್ಜುನನ ತಳ್ಳಿ ತಳ್ಳಿ ತಳ್ಳಿಯೇ ಯುದ್ಧ ಮಾಡಿಸಿದ್ದ ಅವನು ಅಂತ.
ಹ್ಮ್ ಪುಷ್ ಮಾಡ್ಬೇಕು. ಓಕೆ. ಹ್ಮ್ ಹ್ಮ್
ಅರ್ಜುನನ ಉತ್ಸಾಹದಲ್ಲಿ ಯುದ್ಧವೇ ಅಲ್ವೇನ ಅನ್ನೋ ಥರ ಹೋಗ್ತಾ ಇರುತ್ತೆ. ನೀನು ಆ ಪ್ರತಿಜ್ಞೆ ಮಾಡಿದ್ದಿ, ಹೀಗೆ ಮಾಡ್ತೀನಿ ಅಂತ ಪ್ರತಿಜ್ಞೆ ಮಾಡಿದ್ದಿ, ನೀನೊಬ್ಬ ಕ್ಷತ್ರಿಯ, ಕ್ಷತ್ರಿಯನಾದವನೊಬ್ಬ ಇಂಥ ಪ್ರತಿಜ್ಞೆಗಳನ್ನು ಮಾಡಿ ಅದನ್ನು ಬಿಡೋದು ಹೇಗೆ ಸಹಿ ಸರಿಯಾಗತ್ತೆ?
ಹ್ಮ್ ಹ್ಮ್
ಈಗ ಕೊಲ್ಲೋದಿಲ್ಲ ಅಂತ ಹೇಳೋದಕ್ಕೆ ಹೇಗೆ ಸಾಧ್ಯ ಇದೆ ಅಂತ. ಹಾಗಾಗಿ ಪಾತಯೈನಂ ರಥಾತ್ ರಥಾತ್ ಪಾರ್ಥ, ಅವನನ್ನ ರಥದಿಂದ ನೀನು ಕೆಳಗೆ ಬೀಳಿಸಬೇಕು ಅಂತ. ಅವನು ಈ ಮಾತು ಚೆನ್ನಾಗಿದೆ, ಕೃಷ್ಣನ ಮಾತಿಲ್ಲೀಗ. ಪಾತಯೈನಂ ರಥಾತ್ ಪಾರ್ಥ ಅಂತ, ಅವನನ್ನ ರಥದಿಂದ ಕೆಳಗೆ ಕೆಡವುವ ಕೆಲಸವನ್ನು ಮಾಡಬೇಕು ನೀನು ಭೀಷ್ಮನನ್ನು.
ಭೀಷ್ಮನನ್ನ. ಓಕೆ.
ಅವನನ್ನು ಕೊಲ್ಲದೆ ನಿಮಗೆ ವಿಜಯ ಸಿಗೋದಕ್ಕೆ ಸಾಧ್ಯವೇ ಇಲ್ಲ. ಅಂದ್ರೆ ಅವನು ಸಾಯದೆ ಅವನು ಸಾಯದೆ ನಿಮಗೆ ಗೆಲುವು ಸಿಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೀನು ಅವನನ್ನು ರಥದಿಂದ ಕೆಳಗೆ ಬೀಳಿಸಬೇಕು.
ಹ್ಮ್
ಇದು ಇದ್ದಿದ್ದೇ ಹೀಗೆ ಅಂತ, ಇದು ಮೊದಲೇ ನಿಶ್ಚಯವಾದ ವಿಷಯ. ಇದು ಹೀಗೆ ಆಗಬೇಕು ಅನ್ನೋದು ಮೊದಲೇ ನಿಶ್ಚಯ ಆಗಿದೆ.
ಹ್ಮ್
ದೇವತೆಗಳು ಇದನ್ನು ಹೀಗೆಯೇ ಹೆಣೆದಿದ್ದಾರೆ ಅಂತ. ನೀನೇ ಭೀಷ್ಮನನ್ನ ಕೊಲ್ಲಬೇಕು ಅನ್ನೋದು ನಿರ್ಣಯ ಆಗಿರೋದು.
ಹ್ಮ್
ನೀನು ಮೊದಲು ಇಂದ್ರನಾಗಿದ್ದವ.
ಹ್ಮ್
ಹಂತ ಭೀಷ್ಮಸ್ಯ ಪೂರ್ವೇಂದ್ರ ಇತಿ ತತ್ ನ ತದನ್ಯಥ ಅಂತ. ಹಿಂದೆ ಇಂದ್ರನಾಗಿದ್ದವನೇ ಭೀಷ್ಮನನ್ನ ಕೊಲ್ಲಬೇಕು ಅಂತ ಇರೋದು, ಅದು ನೀನೇ ಕೊಲ್ಲಬೇಕು. ಭೀಷ್ಮನನ್ನ ಬೇರೆ ತರಹದಲ್ಲಿ ಕೊಲ್ಲೋಕ್ಕಾಗೋದಿಲ್ಲ, ಬೇರೆಯವರು ಕೊಲ್ಲೋದಕ್ಕಾಗೋದಿಲ್ಲ ಅಂತ.
ಹ್ಮ್ ಹ್ಮ್
ಹಾಗಾಗಿ ಒಂದು ದೈವ ರಹಸ್ಯವನ್ನ ಬಿಚ್ಚುತ್ತಾನೆ ಅವನ ಎದುರಿಗೆ ಅಂತ.
ಹ್ಮ್ ಹ್ಮ್
ಅವನು ವಸು, ಅವನು ದೇವತೆಯೇ ಅಲ್ವಾ ಭೀಷ್ಮ, ಅವನನ್ನು ಕೊಲ್ಲೋದಕ್ಕೆ ಸಾಧ್ಯ ಆಗೋದು ದೇವರಾಜನಿಗೆ, ಅದನ್ನು ನೀನೇ ಮಾಡಬೇಕು ಅಂತ ಇದೆ ಅಂತ ನಿನ್ನ ಹಣೆ ಬರಹದಲ್ಲಿ ಬರ್ಕೊಂಡಿದೆ ಅಂತ.
ಭೀಷ್ಮ. ಹ್ಮ್ ಹ್ಮ್
ದಿಷ್ಟಮೇತತ್ತಂತ ಇದು. ಅಂದ್ರೆ ನಿನ್ನ ಹಣೆ ಬರಹದಲ್ಲಿ ಅವನನ್ನು ಕೊಲ್ಲೋದಿದೆ, ನೀನೇನು ಮಾಡೋದಕ್ಕಾಗಲ್ಲ. ಒಂದನೇದು ಪ್ರತಿಜ್ಞೆ ಮಾಡಿದೀಯಾ, ಕ್ಷತ್ರಿಯನಾಗಿ ಪ್ರತಿಜ್ಞೆಯನ್ನು ಲೋಪ ಮಾಡಬಾರದು. ಎರಡನೇದು ಏನಂದ್ರೆ ಅದು ನಿನ್ನ ನಿನಗೆ ಬಂದ ಕರ್ಮ, ಅದು ನೀನು ಮಾಡಬೇಕು.
ಹ್ಮ್ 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 ಹ್ಮ್
ಮೂರನೇದ್ದೇನೆಂದ್ರೆ ಭೀಷ್ಮ ಸಾಯದೆ ಗೆಲುವಿಲ್ಲ, ನೀನಲ್ಲದೆ ಯಾರಿಗೂ ಭೀಷ್ಮನನ್ನ ಕೊಲ್ಲೋದಕ್ಕಾಗೋದಿಲ್ಲ. ಮೂರನೇದು ನಹಿ ಭೀಷ್ಮಂ ದುರಾದರ್ಶಂ ತ್ವದನ್ಯಶಕ್ನುಯಾದ್ ಹಂತುಂ, ನೀನಲ್ಲದೆ ಇನ್ಯಾರೂ ಕೊಲ್ಲೋದಕ್ಕಾಗೋದಿಲ್ಲ, ಮೂರನೇ ಕಾರಣಕ್ಕಾಗಿಯೂ ನೀನೇ ಅಂತ.
ಹ್ಮ್ ಹ್ಮ್
ಹಾಗಾಗಿ ನೀನು ಭೀಷ್ಮನನ್ನ ಸಂಹರಿಸೋದು, ಅವನನ್ನು ಗೆಲ್ಲೋದು, ಸಂಹರಿಸೋದು ನಿನಗೆ ಅನಿವಾರ್ಯವಾಗಿದೆ ಅಂತ ಹೇಳ್ತಾನೆ. ಇದಕ್ಕೆ ಇದು ತಪ್ಪು ತಪ್ಪು ಅಂತಲೇ ಭಾವಿಸ್ತಾ ಇರಬೇಡ.
ಹ್ಮ್
ಹಿಂದೆ ಒಮ್ಮೆ ದೇವಗುರುವಾದ ಬೃಹಸ್ಪತಿಗಳು ಇಂದ್ರನಿಗೆ ಇದೊಂದು ಹೇಳಿದ್ರು ಅವರು ಅಂತ. ಏನು ಅಂತ ಅಂದರೆ, ಜಾಯಾಂಸಮಪಿ ಚೇಚ್ಛಕ್ರ ಗುಣೈರಪಿ ಸಮನ್ವಿತಂ ಆತತಾಯಿನ ಮಾಮಂತ್ರೆ ಹನ್ಯಾದ್ ಘಾತಕಮಾಗತಂ ಅಂತ. ಅವನು ಗುಣ ಬಹಳ ಗುಣಗಳಿಂದಲೇ ಕೂಡಿದವನಾಗಿರ್ಬೋದು, ಗುಣವಂತನಾಗಿರ್ಬೋದು, ಹಿರಿಯನೂ ದೊಡ್ಡವನೂ ಆಗಿರಬಹುದು, ಶ್ರೇಷ್ಠನೂ ಆಗಿರಬಹುದು. ಆದರೆ ಅವನು ಶಸ್ತ್ರ ಹಿಡಿದು ನಮ್ಮನ್ನು ಕೊಲ್ಲೋದಕ್ಕೆ ಅಂತ ಬಂದಾಗ ಕೊಲ್ಲಬೇಕಾಗತ್ತೆ ಅವನನ್ನು.
ಹ್ಮ್ ಹ್ಮ್ ಹ್ಮ್
ಅಂದರೆ ಆತ್ಮರಕ್ಷಣೆ ಅಂತ ಒಂದಿದೆಯಲ್ಲ, ಆತ್ಮರಕ್ಷಣೆ ಅಂತ ಬಂದಾಗ ಆಮೇಲೆ ಅವನು ಆತತಾಯಿಯಾಗಿದ್ದರೆ ಅಂತ ಅಂದ್ರೆ ಅನ್ಯಾಯಕಾರಿಯಾಗಿದ್ದರೆ, ಅನ್ಯಾಯಕಾರಿಯಾಗಿದ್ದು ಶಸ್ತ್ರ ಹಿಡಿದು ಕೊಲ್ಲೋದಕ್ಕೆ ಅಂತ ಬಂದರೆ ಕೊಲ್ಲಬೇಕಾಗತ್ತೆ ಅಂತ.
ಹ್ಮ್ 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 ಅದು ಇನ್ನೊಂದ್ಸಲ ಹೇಳಿ ಸರ್, ಇನ್ನೊಂದ್ಸಲ ಏನು ಹೇಳಿದ್ರು ಅವರು?
ಅಂದರೆ ಒಬ್ಬ ಅತ್ಯಂತ ಗುಣವಂತನಾಗಿರ್ಬೋದು ಆ ವ್ಯಕ್ತಿ, ಹಿರಿಯನೋ ಶ್ರೇಷ್ಠನೋ ಆಗಿರಬಹುದು, ಆದರೆ ಅವನು ಆತತಾಯಿಯಾಗಿದ್ದಾನೆ, ಅನ್ಯಾಯಕಾರಿಯಾಗಿದ್ದಾನೆ, ಶಸ್ತ್ರ ಹಿಡಿದು ಕೊಲ್ಲೋದಕ್ಕೆ ಬರ್ತಾ ಇದ್ದಾನೆ ಅಂತಂದಾಗ ಅವನನ್ನು ಕೊಲ್ಲಬೇಕಾಗತ್ತೆ ಅಂತ.
ಹ್ಮ್ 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 ಓಕೆ.
ಇದು ಕ್ಷತ್ರಿಯರಿಗೆ ಶಾಶ್ವತವಾದ ಧರ್ಮ ಇದು ಅಂತ. ಏನು ಅಂತ ಅಂದರೆ ಯೋದ್ಧವ್ಯಂ ರಕ್ಷತವ್ಯಂಚ ಯಷ್ಟವ್ಯಂಚ ಅನಸೂಯುಭಿಹಿ ಅಂತ. ಕ್ಷತ್ರಿಯರು ಹೀಗೇ ಬದುಕಬೇಕು ಅಂತ, ಅವರು ಯುದ್ಧ ಮಾಡಬೇಕು, ಅವರು ಪ್ರಜೆಗಳನ್ನು ರಕ್ಷಿಸಬೇಕು ಮತ್ತು ಅವರು ಯಜ್ಞ ಮಾಡಬೇಕು. ಇದು ಮೂರು ಕ್ಷತ್ರಿಯರ ಧರ್ಮ, ಅದನ್ನು ಅವರು ಬಿಡುವಂತಿಲ್ಲ.
ಹ್ಮ್ ಹ್ಮ್
ಪ್ರಜಾಪಾಲನೆ, ಯುದ್ಧ ಮತ್ತು ಯಜ್ಞ, ಇದಿಷ್ಟು ಅವರ ಕರ್ತವ್ಯ ಆಗಿರೋದ್ರಿಂದ ಮಾಡಲೇಬೇಕಾದದ್ದು ಅಂತ.
ಹ್ಮ್
ಇಷ್ಟು ಕಾರಣಗಳನ್ನು ಕೊಡ್ತಾನೆ. ಒಂದು, ನೀನು ಮಾಡಿದ ಪ್ರತಿಜ್ಞೆ.
ಹ್ಮ್
ಎರಡನೆಯದ್ದು ಹ ನೀನೇ ಕೊಲ್ಲಬೇಕು ಅಂತ ಇರುವಂಥದ್ದು, ಅದನ್ನೇನು ಮಾಡುವಂತಿಲ್ಲ. ಆಮೇಲೆ ಒಬ್ಬ ಆತತಾಯಿಯಾಗಿ ಒಬ್ಬ ಬರ್ತಾನೆ ಅನ್ಯಾಯಕಾರಿಯಾಗಿ ಅಂತಂದಾಗ ಶಸ್ತ್ರ ಹಿಡಿದು ಅವನನ್ನು ಕೊಲ್ಲಬೇಕಾಗಿರೋದು.
ಹ್ಮ್
ಮತ್ತೆ ಕ್ಷತ್ರಿಯ ಧರ್ಮ. ಇಷ್ಟೂ ಕಾರಣಕ್ಕಾಗಿ ನಿನಗೆ ಬೇರೆ ಆಪ್ಷನ್ ಇಲ್ಲ ಅಂತ, ನಿನಗೆ ಬೇರೆ ದಾರಿ ಇಲ್ಲ ಇದರಲ್ಲಿ ಅಂತ ಹೇಳ್ತಾನೆ. ಆತತಾಯಿ ಅಂತ ಅನ್ನುವಾಗ ಭೀಷ್ಮ ಅನ್ಯಾಯಕಾರಿಯ ಅನ್ನುವ ಪ್ರಶ್ನೆ ಬರುತ್ತೆ, ಜಿಜ್ಞಾಸೆ ಬರುತ್ತೆ. ಅನ್ಯಾಯಕಾರಿಯ ಜೊತೆಗಿದಾನಲ್ಲ ಅಂತ ಆ ಅಂಶ ಇದ್ದೇ ಇದೆ ಅಂತ.
ಕರೆಕ್ಟ್.
ಈಗ ಭೀಷ್ಮನಿಗೆ ಸಾವಿರ ಅನಿವಾರ್ಯತೆಗಳಿದ್ದಿರಬಹುದು ದುರ್ಯೋಧನನ ಜೊತೆಗೆ ನಿಲ್ಲೋದಕ್ಕೆ. ಅಂದರೆ ಇಲ್ಲಿ ಎಲ್ಲವೂ ಅವರವರ ನಿಲುವಲ್ಲಿ ಬೇರೆ ಬೇರೆ ಥರ ಅರ್ಥ ಬಂದರೂ ಒಟ್ಟು ಏನು ಅಂತ ಒಂದಿರತ್ತೆ ಅಂತ. ಇಲ್ಲಿ ಈಗ ಭೀಷ್ಮನದ್ದು ತಪ್ಪೇ ಅಂತ ಒಂದು ಭೀಷ್ಮನ ಬದುಕನ್ನು ವಿಮರ್ಶೆ ಮಾಡೋದಕ್ಕೆ ಹೋದರೆ ಸಿಂಹಾಸನವನ್ನು ರಕ್ಷಣೆ ಮಾಡ್ತೀನಿ ಅಂತ ಹೇಳ್ಕೊಂಡಿದ್ದ.
ಹ್ಮ್
ಈಗ ಸಿಂಹಾಸನದಲ್ಲಿರೋದು dritharashtra, ಅವನ ಪರವಾಗಿ ನಿಲ್ಲಬೇಕಾದದ್ದು ಅವನಿಗೆ ಧರ್ಮ ಆಯಿತು.
ಹ್ಮ್
ಬೇ ಇದಾದರೂ ರಾಜ್ಯ ಬೇರೆ ಬೇರೆ ಒಡೆದ್ರೂ ಪ್ರಧಾನವಾದಿದ್ದು ಹಸ್ತಿನಪುರ ಅಂತ ಭಾವಿಸಿದಾಗ ಅಲ್ಲಿಗೆ ಅವನು ನಿಷ್ಠನಾಗಿರಬೇಕು ಅಂತ ಆಯ್ತು. ಆ ವಂಶ ಅಲ್ಲೇ ಹರ್ಕೊಂಡು ಹೋಗ್ತಾ ಇದೆ, ಇವ್ರು ಈ ಕಡೆ ಬಂದರು ಅಂತ ಆಯ್ತು ಅಷ್ಟೇ, ಪಾಲ್ ತಗೊಂಡು ಅಂತ. ಮೂಲ ಅಲ್ಲವೇ ಅಲ್ವಾ ಅನ್ನೋ ಒಂದು ಅಂಶ. ಎರಡನೇದು, ಅವನಿಗೇನೋ ಒಂದು ತಾನು ಅನ್ನ ತಿಂದಿದ್ದೀನಿ ಅನ್ನೋ ಭಾವ, ತಾನು ಅಲ್ಲೇ ಇದ್ದೀನಿ, ಅನ್ನ ತಿಂದಿದ್ದೀನಿ, ಆ ಋಣ ತೀರಿಸ್ಬೇಕು ಅನ್ನುವ ಭಾವ, ಹೀಗೆ ಅವನಲ್ಲಿ ನೂರಿರ್ಬೋದು.
ಹ್ಮ್ ಹ್ಮ್
ಅಂದರೆ ಭೀಷ್ಮನ ಜಾಗದಲ್ಲಿ ನಿಂತಾಗಲೂ ಸಮರ್ಥನೀಯವಾದ ಅಂಶಗಳಿವೆ. ಅವನು ಆ ನಿರ್ಣಯಕ್ಕೆ ಬರೋದಕ್ಕೆ, ಅವನು ಬರೋದಕ್ಕೆ ಬೇಕಾಗುವಂಥ ಅಂಶಗಳು ಅವನ ಹತ್ರ ಇದೆ. ಆದರೆ ಹೊರಗಡೆಯಿಂದ ನಿಂತು ನೋಡಿದಾಗ ಅದೇನಾಯಿತು ಅಂತ ಅನ್ನೋದನ್ನು ಕೃಷ್ಣ ನೋಡ್ತಾ ಇದ್ದಾನೆ.
ಕರೆಕ್ಟ್.
ಮೂರನೇವನಾಗಿ ನಿಂತು ನೋಡಿದಾಗ ಏನಾಯಿತು ಅಂದರೆ, ಇದೆಲ್ಲವೂ ಒಂದು ಕಡೆಗೆ ಸರಿಯಾದರೂ ಅನ್ಯಾಯದ ಜೊತೆಗೆ ನಿಂತುಕೊಂಡೆ ಅನ್ನೋದು ನಿನ್ ತಪ್ಪಾಯಿತು ಅಂತ, ಅನ್ಯಾಯದ ಜೊತೆಗೆ ನಿಂತಿದ್ದು ಸರಿಯಲ್ಲ ಅಂತ. ಹಾಗಾಗಿ ಕೃಷ್ಣನ ನಿಲುವು ಅದೇ ಕಾರಣಕ್ಕೆ ಈ ಕಡೆ ಅಂತ.
ಹ್ಮ್ ಹ್ಮ್
ಆದ್ರಿಂದ ಅವನೇನಾದ ಅಂದ್ರೆ, ಅನ್ಯಾಯಕಾರಿಯ ಜೊತೆಗೆ ನಿಂತವನು ಅನ್ಯಾಯಕಾರಿ ಅಂತ ಅನ್ಸ್ಕೊಳ್ತಾನೆ ಅಂತ. ಒಂದು ತಪ್ಪು ಮಾಡಿದಾಗ ತಪ್ಪು ಮಾಡಿದವ, ತಪ್ಪು ಮಾಡಿಸಿದವ, ತಪ್ಪು ಮಾಡಲು ಪ್ರೇರಣೆ ಆದವ, ತಪ್ಪು ನಡೀತಾ ಇದ್ದಾಗ ನಿಂತು ನೋಡಿದವ, ಇವರೆಲ್ಲ ಅಪರಾಧಿಗಳು ಅಂತಲೇ ಶಾಸ್ತ್ರಗಳು ಹೇಳ್ತವೆ.
ಕರೆಕ್ಟ್. ಹ್ಮ್ ಹ್ಮ್
ಕಾನೂನಲ್ಲೂ ಅಂಥದ್ದಿದೆ.
ಕಾನೂನುಗಳೀಗ ದರ್ಶನ್ ಪ್ರಕರಣದಲ್ಲಿ ಕೂಡ ಅದೇ ಥರ ಅಲ್ವಾ?
ಹಾ, ಕಾರಣ ಹಾ
ಅವನಿಗೆ ದುಡ್ಡು ಕೊಟ್ಟವರು ಕೂಡ, ಸೊ ಅಂದರೆ ಪ್ರತಿಯೊಂದು ಹಂತದಲ್ಲೂ ಡ್ರೈವರಿಂದ ಹಿಡ್ಕೊಂಡು ಸೊ ಯಾ
ಯಾವುದೇ ತರಹದಲ್ಲಿ ಇದಕ್ಕೆ ನೀವು ಸಹಕಾರಿಗಳಾದರೂ ನೀವು ದೋಷಿಗಳು ಅಂತ.
ಕರೆಕ್ಟ್.
ನಿಮ್ಮ ತಪ್ಪೆಷ್ಟು ಅನ್ನೋದ್ರ ಮೇಲೆ ನಿಮಗೆ ಶಿಕ್ಷೆ ಎಷ್ಟು ಅನ್ನೋದು ನಿರ್ಣಯ ಆಗುತ್ತೆ, ಅದು ಬೇರೆ. ಅದು ಹಿಂದೂ ಹಾಗೆ ಇತ್ತು, ಈಗೂ ಹಾಗೆ ಇತ್ತು. ಪ್ರಮುಖ ನಿಜವಾಗಿ ಕೊಂದವನಿಗೆ ಕೊಟ್ಟಷ್ಟೇ ಶಿಕ್ಷೆಯನ್ನ ಇವರೆಲ್ಲರಿಗೂ ಕೊಟ್ಬಿಡ್ತಾರೆ ಅಂತಲ್ಲ, ಅವರವರ ತಪ್ಪಿಗೆ ತಕ್ಕಷ್ಟು ಶಿಕ್ಷೆ ಇದೆ. ಇಲ್ಲೂ ಹಾಗೇನೆ, ಅವರವರ ತಪ್ಪಿಗೆ ತಕ್ಕಷ್ಟು ಶಿಕ್ಷೆ ಇದೆ. ಆದರೆ ಜೊತೆಗೆ ನಿಂತರಲ್ಲ, ಮುಗೀತು ಅಲ್ಲಿಗೆ ಅಂತ.
ಹ್ಮ್ ಹ್ಮ್
ಹಾಗಾಗಿ ಇವನು ಏನ ಏನಾದ ಅಂದ್ರೆ, ಭೀಷ್ಮ ಅಂದ್ರೆ ಅನಿವಾರ್ಯವಾಗಿ ಭೀಷ್ಮ ಆ ವಧಾರನಾಗಿ ಬಿಟ್ಟ ಅಂತ.
ಹ್ಮ್ ಹ್ಮ್
ವಧೆಗೆ ಭೀಷ್ಮ ಅರ್ಹನ ಅಂತ ಅಲ್ವಾ ಪ್ರಶ್ನೆ ಅರ್ಜುನನದ್ದು.
ಹ್ಮ್ ಹ್ಮ್
ನಾನು ಹೇಗೆ ಕೊಲ್ಲಿ ಅಂತಂದಾಗ ಅವನು ಹೆಂಗೆ ವಧೆಗೆ ಅರ್ಹ ಅಂತ, ಹಿರಿಯವ, ಜ್ಯೇಷ್ಠ, ಶ್ರೇಷ್ಠ, ನಮ್ಮನಿಷ್ಟು ಜನ ನೋಡ್ಕೊಂಡಿದ್ದಾನೆ, ಇವೆಲ್ಲವೂ ಹೌದು.
correct correct
ಹಾಗಾಗಿ ಅವನು ಅವಧ್ಯ ಅಂತ ಹೇಳಬೇಕು, ಕೊಲ್ಲಬಾರ್ದು ಅವನನ್ನ ಅಂತ ಹೇಳಬೇಕು.
correct.
ಆದರೆ ಈ ಕಾರಣಕ್ಕಾಗಿ ಅವನು ಹಾಗಾಗ್ಬಿಡ್ತಾನೆ ಅಂತ.
ಓಕೆ.
ಕೃಷ್ಣ ಇಷ್ಟು ಹೇಳಿದಾಗ ಅರ್ಜುನ ಒಪ್ಕೋತಾನೆ,
ಹ್ಮ್ ಹ್ಮ್
ಇನ್ನೇನು ಮಾಡುವಂತೆಯೂ ಇಲ್ಲ. ಮತ್ತು ಅವನು ಹೇಳಿದ್ರಲ್ಲಿ ನ್ಯಾಯವೂ ಇದೆಯಲ್ಲ, ಅದನ್ನು ಹೇಳಿದಾಗ ಸರಿ ಹಾಗಿದ್ರೆ ಅಂತ ನಿರ್ಣಯಿಸ್ತಾನೆ. ಆದರೆ ಅವನೊಂದು ಅದಕ್ಕೊಂದು ಕನ್ಕ್ಲೂಷನ್ನಿಗೆ ಬರ್ತಾನೆ. ಶಿಖಂಡಿ ನಿಧನಂ ಕೃಷ್ಣ ಭೀಮಸ್ಯ ಭವಿತಾ ಧ್ರುವಂ ಅಂತ. ಭೀಮ ಭೀಷ್ಮನ ಸಾವಿಗೆ ಶಿಖಂಡಿ ಕಾರಣ ಅಂತ, ಅವನನ್ನು ಕೊಲ್ಲುವವ ಶಿಖಂಡಿ ಅಂತ.
ಹ್ಮ್ ಹ್ಮ್
ಹಾಗಾಗಿ ಅಂದರೆ ಆವಾಗ ಅರ್ಜುನ ಭೀಷ್ಮನನ್ನ ಕೊಂದವನಾಗಲಿಲ್ಲ ಅನ್ನೋ ತರಹ ಅಂತ ಆ ಸಮಾಧಾನ ಅಂತೂ ಅವನು ಪಟ್ಕೊಂಡ.
ಗೊತ್ತಾಯ್ತು.
ಅದಾಗುವಂತೆ ಮಾಡ್ತೇನೆ ನಾನು, ಶಿಖಂಡಿ ಅವನಿಗೆ ಸಾವಾಗಿ ಪರಿಣಮಿಸುವಂತೆ ಮಾಡ್ತಾನೆ.
ಹ್ಮ್
ಯಾಕೆ ಅಂದರೆ ಅವನನ್ನು ಕಂಡು ಕೂಡಲೇ ಅವನು ಯುದ್ಧ ನಿಲ್ಲಿಸ್ತಾನೆ.
ಹ್ಮ್ ಹ್ಮ್
ಶಿಖಂಡಿಯನ್ನ ಮುಂದಿಟ್ಕೊಂಡು ನಾಳೆ ಭೀಷ್ಮನನ್ನ ಕೆಡವೋಣ ಅಂತ. ಗಾಂಗೇಯಂ ಪಾತಯಿಷ್ಯಾಮಹ ಉಪಾಯ ಉಪಾಯೇನೇತಿ ಮಾಮತಿ ಹಿಂದೆ ಈ ಉಪಾಯ ಮಾಡಿ ಭೀಷ್ಮನನ್ನ ರಥದಿಂದ ಕೆಳಗೆ ಆ ಕೆಡಗೋಣ ಅಂತ ಹೇಳ್ತಾನೆ.
ಹ್ಮ್ ಯಾರು? ಅರ್ಜುನ ಹೇಳ್ತಾರೆ.
ಅರ್ಜುನ ಹೇಳ್ತಾನೆ, ಹಾಗೆ ಮಾಡೋಣ ಅಂತ.
ಹ್ಮ್ ಹ್ಮ್
ಹೀಗೆ ಒಂದು ನಿಶ್ಚಯ ಅವನು ಅರ್ಜುನ ಮಾಡ್ಕೊಳ್ತಾನೆ. ಉಳಿದವರಿಗೂ ಈ ನಿಶ್ಚಯ ಅಂತ ಆಗತ್ತೆ, ಹೀಗೆ ಅಂತ ಆಗತ್ತೆ. ಬಂದು ಎಲ್ಲರೂ ಮಲಗುತ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಂಬತ್ತನೆಯ ದಿನದ ರಾತ್ರಿ ಮುಗಿಯುವಾಗ ಹೀಗೆ ಒಂದು ತೀರ್ಮಾನಕ್ಕೆ ಪಾಂಡವ ಪಕ್ಷ ಬರುತ್ತೆ.
ಓಕೆ, ಸೊ ಅಲ್ಲಿಗೆ ಭೀಷ್ಮನ ವಧೆಯ ನಿರ್ಣಯ ಕೈಗೊಳ್ಳಲಾಗುತ್ತೆ. ಸೊ ಹೀಗಾಗಿ ನಾವು ಹತ್ತನೇ ದಿನದ ಆಚೆಗೆ ಸಾಕಷ್ಟು ಈ ಥರದ ನಿರ್ಣಯಗಳು ಮತ್ತು ಆ ನಿರ್ಣಯಕ್ಕೆ ಪೂರಕವಾಗಿ ಘಟನೆಗಳನ್ನ ಕೂಡ ನಿರೀಕ್ಷೆ ಮಾಡ್ಬೋದು ಅನ್ಸುತ್ತೆ. ಅಂದರೆ ಇಲ್ಲಿವರೆಗೂ ಡಿಸಿಸಿವ್ ಆಗಿರಲಿಲ್ಲ, ಯಾರು ಸೋಲ್ತಾರೆ ಯಾರು ಗೆಲ್ತಾರೆ ಅಂತ ಗೊತ್ತಾಗ್ತಿರಲಿಲ್ಲ. ಬಟ್ ಈಗ ಹತ್ತನೇ ದಿನದಿಂದ ಬಹುಶಃ ಒಂದು ಪಾಳಯ ಸೋಲ್ತಾ ಹೋಗುತ್ತೆ, ಇನ್ನೊಂದು ಪಾಳಯ ಗೆಲ್ತಾ ಹೋಗುತ್ತೆ. ಅದು ತುಂಬ ವಿಸಿಬಲ್ ಆಗಿ ಆಬ್ವಿಯಸ್ ಆಗಿ ಕಾಣುತ್ತೆ ಅಂತ ಅನ್ಸುತ್ತೆ. ಸೊ ಅದನ್ನು ಹೇಳ್ತಾ ಸೊ ಇಷ್ಟು ಹೇಳ್ತಾ ಇವತ್ತಿನ ಇವತ್ತಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀವಿ. ನಾಳೆಯ ಹತ್ತನೇ ದಿನದ ಯುದ್ಧದಲ್ಲಿ ಏನಾಗುತ್ತೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಅದನ್ನು ಈ ಎಲ್ಲವನ್ನು ಹೇಳ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. ಒಂಬತ್ತನೇ ದಿನದ ಯುದ್ಧವನ್ನು ಮುಗಿಸಿ ಮಾತುಕತೆಯನ್ನು ಮುಗಿಸಿದೀವಿ. ಮುಂದಿನ ಭಾಗದಲ್ಲಿ ಮತ್ತೊಂದಷ್ಟು ಘಟನೆಗಳನ್ನ ನೋಡೋಣ. ನೋಡ್ತಾರೆ gaurish Akki studio, ನೋಡ್ತಾರೆ mahabharat ರಹಸ್ಯಗಳು. ನಮಸ್ಕಾರ. mahabharat ದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು SAPTHAM TAILA, ಶುದ್ಧತೆಗೆ ಆದ್ಯತೆ.